ಎಲ್ಲ ನನ್ನ ಕನ್ನಡಾಭಿಮಾನಿಗಳಿಗೆ ನಮಸ್ಕಾರಗಳು. ನೋಡಿ, ನಿನ್ನೆ ಬೆಂಗಳೂರಲ್ಲಿ ಮಳೆ ಬಂದಿದೆ, ಯಾವ ಥರ ಪರಿಸ್ಥಿತಿ ಇದೆ ಅಂತ ನೋಡಿ. ಇವರೆಲ್ಲ ಮುಂದಿನ ಪೀಳಿಗೆಗೆ ಒಳ್ಳೇದು ಮಾಡ್ಬೇಕಂತ ಇದ್ದಾರೋ ಏನಂತ ಗೊತ್ತಿಲ್ಲ. ಅಂತ ಮುಂದಿನ ಪೀಳಿಗೆಯವ್ರಿಗೆ ಯಾರಿಗೂ ನೆಮ್ಮದಿಯಾಗಿರೋಕ್ಕಂತೂ ಬಿಡಲ್ಲ. ಸಿಂಗಾಪುರ ಮಾಡ್ತೀನಿ ಅಂದರು, ಕೊಚ್ಚೆ ಗುಂಡಿ ಆಗಿದೆ. ಈಗ ನೋಡಿ, ಮಳೆ ಬಂದರೆ ಮೇಲಿಂದ ಬ್ರಿಡ್ಜ್ ಮೇಲಿಂದ ನೀರು ಬೀಳುತ್ತೆ ನೋಡಿ, ಕೆಳಗಡೆ ಓಡಾಡೋರ್ ಗತಿ ಏನು? ಈ ಥರ ಆಡಳಿತ ಮಾಡೋರಿಗೆ ನೀವು ಓಟ್ಗಳು ಹಾಕ್ತೀರಾ? ಇನ್ನು 4 ವರ್ಷ ಟೈಮ್ ಇದೆ, ಯೋಚನೆ ಮಾಡಿ. ಒಂದು ಓಟ್ ಹಾಕಿದ್ರೆ ನಮ್ಮ ರಾಜ್ಯನ ಯಾವ ಥರ ಮಾಡ್ಬೋದು ಅಂತಲೂ ಗೊತ್ತಾಗುತ್ತೆ, ಯಾವ ಥರ ಹಾಳು ಮಾಡ್ಬೋದು ಅಂತಲೂ ಗೊತ್ತಾಗುತ್ತೆ. ಅವತ್ತು ಒಂದಿನ ನೀವು 2000 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಅಂತ ಯೋಚನೆ ಮಾಡಿ ದುಡ್ಡು ಇಸ್ಕೊಂಡು ಓಟ್ ಹಾಕಿದ್ರೆ ನಮ್ಮ ಭವಿಷ್ಯ ಎಲ್ಲ ಇದೇ ಥರ ನೀರು ಪಾಲಾಗೋದಂತೂ ಗ್ಯಾರಂಟಿ. ಈ ಕೇರಳ ದುರಂತ ಆಗ್ತೈತೆ, ಇಲ್ಲಿ ಶಿರೂರಲ್ಲಿ ಒಂದು ಗುಡ್ಡ ಕುಸಿತ ಆಯಿತು. ಎಲ್ಲ ಯಾರು ಮಾಡಿರೋದು? ಇವರೇ ಕಾಡುಗಳ್ನ ಕಡಿತಾರೆ, ನಾಡನ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರ ನೀರು ಬೀಳ್ತಾ ಇದೆ ಮೇಲಿಂದ, ಕೆಳಗಡೆ ಓಡಾಡೋರ್ ಗತಿ ಏನು ನಾಗರಿಕರದು? ಯಾರು ಕೇಳ್ಬೇಕು ಇದನ್ನೆಲ್ಲ? ಗೌರ್ಮೆಂಟ್ ಅವ್ರೇನು ಆರಾಮಾಗಿ AC ಕಾರ್ಗಳಲ್ಲಿ ಓಡಾಡ್ಕೊಂಡು ಆರಾಮಾಗಿ ಇರ್ತಾರೆ ಅವರು. ನೋಡಿ, ಕಷ್ಟ ಅನುಭವಿಸ್ತಿರೋದು ಯಾರು? ಯೋಚನೆ ಮಾಡಿ. ತುಂಬ ಪ್ರಾಬ್ಲಮ್ಸ್ ಇದ್ದಾವೆ ಹೇಳ್ಕೊಂಡೋದ್ರೆ, ನೀವು ಯೋಚನೆ ಮಾಡಿ ಇದು ಮಾಡಬೇಕು. ಆಮೇಲೆ ಕರ್ನಾಟಕದಲ್ಲಿ ಯಾರ್ಯಾರು ಯುವಕರು ಇದ್ದೀರೋ ಇದನ್ನೆಲ್ಲ ಜಾಸ್ತಿ ಶೇರ್ ಮಾಡಿ. ಯಾರ್ಯಾರಿಗೆ ಪ್ರಾಬ್ಲಮ್ ಇದೆ, ಏನೇನು ಪ್ರಾಬ್ಲಮ್ ಇದೆ, ಅದು ನಾವೇ ಒಂದು ಸೊಲ್ಯೂಷನ್ ಮಾಡೋಣ. ನೆಕ್ಸ್ಟು ಈ 3 ಪಾರ್ಟಿಗಳ್ನು ಯಾರನ್ನೂ ನಂಬಾರ್ದು, ನಾವೇ ಒಂದು ಸ್ವಂತ ಪಕ್ಷ ಅಂತ ಮಾಡಿ ಕರ್ನಾಟಕದಲ್ಲಿ ಒಳ್ಳೆ ಆಡಳಿತ ತರಬೇಕು. ಆಮೇಲೆ ಜನರಿಗೆ ಇದರಿಂದ ಒಳ್ಳೇದು ಮಾಡಬೇಕು. ಏನೇ ಇದ್ರೂ ನೋಡಿ, ರಾಮರಾಜ್ಯ ಮಾಡ್ಬೇಕಂದ್ರು, ಗಾಂಧೀಜಿ ಇದು ಮಾಡ್ಬೇಕಂದ್ರು, ಯಾವುದು ಮಾಡ್ತಾಯಿಲ್ಲ ಇವರು ಸರಿಯಾಗಿ. ಸಿಂಗಾಪುರ್ ನೋಡಿ ಯಾವ ಥರ ಇದೆ, ನಮ್ಮ ಬೆಂಗಳೂರು ಇದು ಯಾವುದೋ ಹಳ್ಳಿ ಅಲ್ಲ. ಹಳ್ಳಿಗಳು ಇಲ್ಲಿ ಬೆಂಗಳೂರಲ್ಲೇ ಈ ರೀತಿ ಆದರೆ ಹಳ್ಳಿಗಳಿಗೆ ಇವ್ರು ಇನ್ನೇನು ಯಾವ ರೀತಿಯಲ್ಲಿ ರಸ್ತೆ ಮಾಡ್ತಾರೆ, ಚರಂಡಿ ಕೊಡ್ತಾರೆ. ನೀವೆಲ್ಲ ನಂಬಿಟ್ಟು ಜಾತಿ ಹೇಳಿದ್ರು ದುಡ್ಡು ಕೊಟ್ಟರು ಅಂತ ಎಲ್ಲ ಹೇಳಿ ಓಟ್ ಹಾಕ್ತೀರಾ. ನೋಡಿ, ಈ ಥರ ಆದರೆ ಏನು ಪರಿಸ್ಥಿತಿ ಆಗುತ್ತೆ ಅಂತ ಯೋಚನೆ ಮಾಡಿ ಮುಂದಕ್ಕೆ. ಇವಾಗ ನಮ್ಮದೇನೋ ಆಯಿತು, ಮುಂದಿನ ಪೀಳಿಗೆದು ಯೋಚನೆ ಮಾಡ್ಬೇಕು ನಾವು. ನೋಡಿ ನೀರು ಯಾವ ಥರ ಬೀಳ್ತಾ ಇದೆ ಅಂತ.